ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕ್ಯಾನ್ಸರ್ ರೋಗವು ಇಡೀ ಪ್ರಪಂಚವನ್ನೇ ಕಾಡುತ್ತಿರುವ ಮಹಾಮಾರಿ. ಇತ್ತೀಚಿನ ದಿನದಲ್ಲಿ ಅಂದರೆ ಎರಡ್ ಸಾವಿರದ ಎರಡರಲ್ಲಿ ಒಂದು ಸರ್ವೆಯನ್ನು ಏರ್ಪಡಿಸಲಾಗಿತ್ತು. ಆ ಸರ್ವೆಯ ಪ್ರಕಾರ ಪ್ರತಿ ಒಂದು ಲಕ್ಷ ಜನರಲ್ಲಿ ಎಷ್ಟು ಜನರಿಗೆ ಕ್ಯಾನ್ಸರ್ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ ಎಂದು ಸರ್ವೆಯನ್ನು ನಡೆಸಲಾಯಿತು. ಈ ಸರ್ವೆಯಲ್ಲಿ ನಮಗೆ ಮೊದಲು ಕಾಣಿಸುವುದು ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದಲ್ಲಿ ಪ್ರತಿ ಲಕ್ಷ ಜನರಿಗೆ ನಾನೂರ ಅರವತ್ತೆರಡು ಪಾಯಿಂಟ್ ಐದರಷ್ಟು ಜನರು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಹೀಗೆ ಇದರ ಟಾಪ್ ಟೆನ್ ದೇಶಗಳ ಪಟ್ಟಿಯನ್ನು ನೋಡುವುದಾದರೆ ಮೊದಲಿಗೆ ನಮಗೆ ಆಸ್ಟ್ರೇಲಿಯಾ, ನಂತರದ ಸ್ಥಾನದಲ್ಲಿ New Zealand, Denmark, America, Norway, Canada, Ireland, Netherland, France ಹಾಗೂ ಹಂಗೇರಿ ದೇಶಗಳನ್ನು ನೋಡಬಹುದು. ಸ್ನೇಹಿತರೆ, ಇದರಲ್ಲಿ ಖುಷಿ ವಿಷಯವೇನೆಂದರೆ ಟಾಪ್ ಟೆನ್ ದೇಶಗಳಲ್ಲಿ ಭಾರತವು ಸ್ಥಾನವನ್ನು ಪಡೆದಿಲ್ಲ. ಅಂದರೆ ನಮ್ಮ ದೇಶದಲ್ಲಿ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುವವರು ಕಡಿಮೆಯೇ ಇದ್ದಾರೆ. ಆದರೆ ಸ್ನೇಹಿತರೆ, ಈ ವಿಚಾರದಿಂದ ನಾವು ಅತಿ ಹೆಚ್ಚು ಖುಷಿ ಪಡಬೇಕಾಗಿಲ್ಲ. ನಮ್ಮ ಭಾರತ ದೇಶದಲ್ಲಿ ಕ್ಯಾನ್ಸರ್ನಿಂದ ಸಾಯುವವರ ಸಂಖ್ಯೆಯನ್ನು ಈ ಮೇಲಿನ ಟಾಪ್ ಟೆನ್ ದೇಶಗಳ ಪಟ್ಟಿಗೆ ಹೋಲಿಸಿದರೆ ಭಾರತದಲ್ಲಿ ಸಾಯುವವರ ಸಂಖ್ಯೆ ಅತಿ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಸರ್ವೆ ಪ್ರಕಾರ ವಿಶ್ವದಾದ್ಯಂತ ಪ್ರತಿ ಒಂದು ಲಕ್ಷ ಜನರಲ್ಲಿ ಸುಮಾರು ನೂರ ತೊಂಬತ್ತೇಳು ಜನರಲ್ಲಿ ಕ್ಯಾನ್ಸರ್ ರೋಗವು ಪತ್ತೆಯಾಗಿದೆ. ಹಾಗೆಯೇ ಈ ಸರ್ವೆಯಲ್ಲಿ ಪ್ರತಿ ಲಕ್ಷ ಮಹಿಳೆಯರಲ್ಲಿ ನೂರ ಎಂಬತ್ತಾರು ಮಹಿಳೆಯರಿಗೆ ಹಾಗೂ ಪ್ರತಿ ಲಕ್ಷ ಪುರುಷರಲ್ಲಿ ಇನ್ನೂರ ಹನ್ನೆರಡು ಪುರುಷರಲ್ಲಿ ಕ್ಯಾನ್ಸರ್ ರೋಗವು ಪತ್ತೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಾಗತಿಕವಾಗಿ ಸುಮಾರು ಇಪ್ಪತ್ತು ಮಿಲಿಯನ್ ಕ್ಯಾನ್ಸರ್ ಪ್ರಕರಣಗಳನ್ನು ಗುರುತಿಸಲಾಗಿದೆ. ಈ ಪೈಕಿ ಸುಮಾರು ಹತ್ತು ಪಾಯಿಂಟ್ ಮೂರು ಮಿಲಿಯನ್ ಪುರುಷರು ಮತ್ತು ಒಂಬತ್ತು ಪಾಯಿಂಟ್ ಏಳು ಮಿಲಿಯನ್ನಷ್ಟು ಮಹಿಳೆಯರಲ್ಲಿ ಕ್ಯಾನ್ಸರ್ ರೋಗವು ಪತ್ತೆಯಾಗಿದೆ. ಅಮೆರಿಕನ್ ಕ್ಯಾನ್ಸರ್ ಸೊಸೈಟಿಯ ಪ್ರಕಾರ ಅಮೆರಿಕದಲ್ಲಿ ಕ್ಯಾನ್ಸರ್ನ ಅಂದಾಜು ಜೀವಿತಾವಧಿಯ ಅಪಾಯವು ಪುರುಷರು ಮತ್ತು ಮಹಿಳೆಯರಲ್ಲಿ ಸಮಾನವಾಗಿಯೇ ಇರುತ್ತದೆ. ಆದರೆ ಭಾರತದಲ್ಲಿ ಪುರುಷರ ಸಾವಿನ ಸಂಖ್ಯೆ ಅತಿ ಹೆಚ್ಚಾಗಿರುತ್ತದೆ. ಭಾರತದ ಮಹಿಳೆಯರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಹಾಗೂ ಸರ್ವೈಕಲ್ ಕ್ಯಾನ್ಸರ್ಗಳು ಅತಿ ಹೆಚ್ಚಾಗಿ ಕಾಣಲ್ಪಡುತ್ತವೆ. ಭಾರತದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಹಾಗೂ ಸರ್ವೈಕಲ್ ಕ್ಯಾನ್ಸರ್ಗಳು ಶೇಕಡ ನಲವತ್ತರಷ್ಟು ಸ್ತ್ರೀಗಳಲ್ಲಿ ಕಂಡುಬರುತ್ತದೆ. ಸರ್ವೈಕಲ್ ಕ್ಯಾನ್ಸರ್ ಅತಿ ಹೆಚ್ಚಾಗಿ ಎಚ್ ಪಿ ವಿ ಅಂದರೆ ಹ್ಯೂಮನ್ ಪೆಪಿಲೋಮಾ ವೈರಸ್ ನಂತಹ ಸೋಂಕಿಗೆ ಸಂಬಂಧಪಟ್ಟಿರುತ್ತದೆ. ಬ್ರೆಸ್ಟ್ ಕ್ಯಾನ್ಸರ್ ಹಾಗೂ ಅಂಡಾಶಯದ ಕ್ಯಾನ್ಸರ್ಗಳು ಸಾಮಾನ್ಯವಾಗಿ ಮನುಷ್ಯನ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಕ್ಯಾನ್ಸರ್ಗೆ ತುತ್ತಾಗಬೇಕಾಗುತ್ತದೆ. ಹೀಗೆ ಹೆಚ್ಚಾಗುತ್ತಿರುವ ಹಾರ್ಮೋನ್ ಸಂಬಂಧಿತ ಕ್ಯಾನ್ಸರ್ಗಳ ಪ್ರಕರಣಗಳು ವಿಳಂಬಿತ ಗರ್ಭಧಾರಣೆ, ಕಡಿಮೆ ಸ್ತನಪಾನ, ಸ್ಥೂಲಕಾಯತೆ ಮತ್ತು ಕುಳಿತುಕೊಳ್ಳುವ ಅಭ್ಯಾಸ ಹೆಚ್ಚಾಗಿ ಇರುವ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಲ್ಪಡುತ್ತದೆ. ಭಾರತದಲ್ಲಿ ಮಹಿಳೆಯರಿಗೆ ಅತಿ ಹೆಚ್ಚಾಗಿ ಕ್ಯಾನ್ಸರ್ ಕಾಣಲ್ಪಡುತ್ತದೆ. ಆದರೆ ಭಾರತದಲ್ಲಿ ಕ್ಯಾನ್ಸರ್ ಇಂದ ಸಾಯುವವರ ಸಂಖ್ಯೆ ಪುರುಷರಲ್ಲೇ ಅತಿ ಹೆಚ್ಚು.
ಭಾರತದ ಪುರುಷರಲ್ಲಿ ಶ್ವಾಸಕೋಶ ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ಗಳು ಅತಿ ಹೆಚ್ಚಾಗಿ ಕಾಣಿಸುತ್ತದೆ. ತಂಬಾಕಿನಿಂದ ಬರುವ ಕ್ಯಾನ್ಸರ್ ಅನ್ನು ಶೇಕಡ ನಲವತ್ತರಷ್ಟು ತಡೆಯಬಹುದು. ಆದರೆ ಬಾಯಿ ಮತ್ತು ಶ್ವಾಸಕೋಶ ಕ್ಯಾನ್ಸರ್ಗಳು ತುಂಬಾ ಅಪಾಯವಾಗಿರುತ್ತದೆ. ಇದರಿಂದ ನಮಗೊಂದಷ್ಟು ಪ್ರಶ್ನೆಗಳು ಹುಟ್ಟುತ್ತದೆ. ಹಾಗಾದರೆ ಭಾರತದಲ್ಲಿ ಏನು ನಡೀತಿದೆ? ಮಹಿಳೆಯರಲ್ಲಿ ರೋಗ ಲಕ್ಷಣವನ್ನು ಬೇಗ ಪತ್ತೆ ಮಾಡಬಹುದಾ? ಪುರುಷರ ಕ್ಯಾನ್ಸರ್ಗಳು ಹೆಚ್ಚು ಆಕ್ರಮಣಕಾರಿಯಾಗಿರುತ್ತದಾ ಅಥವಾ ಧೂಮಪಾನ ಮತ್ತು ತಂಬಾಕು ಜಗಿಯುವವರು ನಿರ್ಲಕ್ಷ್ಯ ಮಾಡುತ್ತಾರಾ ಎಂಬ ಗೊಂದಲಗಳು ದೇಶದಲ್ಲಿ ಸಾಮಾನ್ಯವಾಗಿದೆ. ಮಹಿಳೆಯರ ಸಾವಿನ ಸಂಖ್ಯೆ ಕಡಿಮೆಯಾಗುವುದರಲ್ಲಿ ಅತಿ ಮುಖ್ಯ ಪಾತ್ರ ವಹಿಸುವುದು ಯಾವುದು ಎಂದರೆ ಜಾಗೃತಿ ಅಭಿಯಾನಗಳು ಮತ್ತು ಸುಧಾರಿತ ಸೌಲಭ್ಯಗಳಿಂದ ಮಹಿಳೆಯರಲ್ಲಿ ಕ್ಯಾನ್ಸರ್ ಸಮಸ್ಯೆಯನ್ನು ಮೊದಲೇ ಪತ್ತೆ ಹಚ್ಚುವುದು. ಹೀಗಾಗಿ ಮಹಿಳೆಯರ ಸಾವಿನ ಸಂಖ್ಯೆ ಕಡಿಮೆಯಾಗುತ್ತಿದೆ. ಇನ್ನು ಪುರುಷರ ವಿಷಯಕ್ಕೆ ಬಂದರೆ ಪುರುಷರಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದೆ. ಅವರ ಕ್ಯಾನ್ಸರ್ ರೋಗದ ಕಾರಣಗಳು ಹೆಚ್ಚಾಗಿ ಅವರ ಜೀವನ ಶೈಲಿಯೊಂದಿಗೆ ಸಂಬಂಧ ಹೊಂದಿದೆ. ತಂಬಾಕು ಮತ್ತು ಆಲ್ಕೋಹಾಲ್ನಿಂದ ಶ್ವಾಸಕೋಶ ಮತ್ತು ಬಾಯಿಯ ಕ್ಯಾನ್ಸರ್ ಬರುತ್ತದೆ. ಎರಡೂ ಕೂಡ ಅಪಾಯಕಾರಿಯಾಗಿಯೇ ಇದೆ. ಚಿಕಿತ್ಸೆಗೆ ಅಷ್ಟಾಗಿ ಸ್ಪಂದಿಸುವುದಿಲ್ಲ. ಪುರುಷರು ಸಾಮಾನ್ಯವಾಗಿ ಚೆಕಪ್ ಅನ್ನು ನಿರ್ಲಕ್ಷಿಸುತ್ತಾರೆ. ಕಾಯಿಲೆಗಳು ಹೆಚ್ಚಾದಾಗಷ್ಟೇ ಹಾಸ್ಪಿಟಲ್ಗೆ ಹೋಗುತ್ತಾರೆ. ಇದರಿಂದ ಪುರುಷರ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದೆ, ಮಹಿಳೆಯರ ಸಾವಿನ ಸಂಖ್ಯೆ ಕಡಿಮೆಯಾಗುತ್ತಿದೆ. ಸಾರ್ವಜನಿಕ ಆರೋಗ್ಯ ಅಭಿಯಾನಗಳಲ್ಲಿ ಮಹಿಳೆಯರ ಆರೋಗ್ಯದತ್ತ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಇದರಿಂದ ಆದಷ್ಟು ಬೇಗನೆ ಕ್ಯಾನ್ಸರ್ಗಳು ಪತ್ತೆಯಾಗುತ್ತಿದೆ. ಪುರುಷರಿಗೆ ಕ್ಯಾನ್ಸರ್ ಬಂದಿದ್ದರೂ ತಿಳುವಳಿಕೆ ಇರುವುದಿಲ್ಲ, ಅದು ಕೊನೆಗಾಲದಲ್ಲಿ ಮಾತ್ರ ಕಾಣುತ್ತದೆ ಎಂದು ಕ್ಯಾನ್ಸರ್ ತಜ್ಞ, ಹೆಲ್ತ್ ಇನ್ನೋವೇಷನ್ ಮತ್ತು ಪಾಲಿಕೆ ಫೌಂಡೇಶನ್ ಚೀಫ್ ರವಿ ಮಲ್ಹೋತ್ರಾ ಹೇಳಿದ್ದಾರೆ. ಮಹಿಳೆಯರು ಸಾಮಾನ್ಯವಾಗಿ ಗರ್ಭಧಾರಣೆಯ ಸಂದರ್ಭದಲ್ಲಿ ಆಗಾಗ್ಗೆ ವೈದ್ಯರನ್ನು ಸಂಪರ್ಕಿಸುತ್ತಾರೆ. ಆದರೆ ಅನೇಕ ಪುರುಷರು ತಮ್ಮ ಇಡೀ ಜೀವನದಲ್ಲಿ ಎಂದಿಗೂ ವೈದ್ಯರನ್ನು ನೋಡದೆ ಅಥವಾ ಬೆರಳೆಣಿಕೆಯಷ್ಟು ಬಾರಿ ಮಾತ್ರ ವೈದ್ಯರನ್ನು ಕಂಡಿರುವ ಪುರುಷರಿದ್ದಾರೆ ಎನ್ನುತ್ತಾರೆ ಡಾಕ್ಟರ್ ರವಿ ಮಲ್ಹೋತ್ರಾ. ಭಾರತದ ಪ್ರತಿ ನೂರು ಜನರಲ್ಲಿ ಹನ್ನೊಂದು ಜನರು ತಮ್ಮ ಜೀವನಾವಧಿಯ ಒಂದು ಹಂತದಲ್ಲಿ ಕ್ಯಾನ್ಸರ್ ಅಪಾಯವನ್ನು ಎದುರಿಸುತ್ತಾರೆ ಎಂದು ಡೇಟಾಗಳು ತೋರಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದಾಜು ಒಂದು ಪಾಯಿಂಟ್ ಐದು ಆರು ಮಿಲಿಯನ್ ಪ್ರಕರಣಗಳು ಮತ್ತು ಎಂಟು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಸಾವುಗಳನ್ನು ನಿರೀಕ್ಷಿಸಲಾಗಿದೆ. ಸ್ನೇಹಿತರೆ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ನಂತಹ ದೇಶಗಳಲ್ಲಿ ಪ್ರಕರಣಗಳು ಅತಿ ಹೆಚ್ಚಾಗಿದ್ದರೂ ಅಲ್ಲಿ ಕ್ಯಾನ್ಸರ್ನ ಬಗ್ಗೆಯ ಅರಿವು ಹಾಗೂ ಚಿಕಿತ್ಸೆ ಸರಿಯಾದ ಸಮಯಕ್ಕೆ ಸಿಗುವುದರಿಂದ ಸಾವಿನ ಪ್ರಮಾಣವು ಕಡಿಮೆಯಾಗಿದೆ. ಆದರೆ ಭಾರತದಲ್ಲಿ ಕ್ಯಾನ್ಸರ್ನ ಬಗ್ಗೆ ಅರಿವು ಕಡಿಮೆ ಇರುವುದರಿಂದ ಭಾರತದಲ್ಲಿ ಕ್ಯಾನ್ಸರ್ ಬಂದವರಲ್ಲಿ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಐದರಷ್ಟು ಜನರು ಸಾವಿಗೀಡಾಗುತ್ತಿದ್ದಾರೆ. ನಾವು ಏಷ್ಯಾದಲ್ಲಿ ನೋಡುವುದಾದರೆ ಭಾರತವು ಎರಡನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಚೈನಾ ಇದೆ.
ಆಹಾರ ಪದ್ಧತಿ, ವರ್ಕ್ ಸ್ಟೈಲ್ ಇವುಗಳಿಂದ ಭಾರತದಲ್ಲಿ ಎಪ್ಪತ್ತೈದು ವಯಸ್ಸಿನ ಒಳಗಿನ ಕ್ಯಾನ್ಸರ್ ಅಭಿವೃದ್ಧಿ ಸಾಧ್ಯತೆಯು ಶೇಕಡ ಹತ್ತು ಪಾಯಿಂಟ್ ಆರರಿಂದ ಹತ್ತು ಪಾಯಿಂಟ್ ಏಳರವರೆಗೆ ಇದೆ ಎಂದು ಅಂಕಿಅಂಶಗಳು ತಿಳಿಸುತ್ತಿದೆ. ಸ್ನೇಹಿತರೆ, ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವುದರಿಂದ ಹಾಗೂ ಆಗಾಗ್ಗೆ ಚೆಕಪ್ ಮಾಡಿಸುವುದರಿಂದ ಕ್ಯಾನ್ಸರ್ ಅನ್ನು ಮುಂಚಿತವಾಗಿಯೇ ಪತ್ತೆ ಹಚ್ಚಿ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವುದರಿಂದ ಸ್ವಲ್ಪ ಮಟ್ಟಿಗಾದರೂ ಕ್ಯಾನ್ಸರ್ನಿಂದ ಉಂಟಾಗುವ ಸಾವನ್ನು ಕಡಿಮೆ ಮಾಡಬಹುದು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.